ಗೊಂದಲದಲ್ಲಿದ್ದಾರಾ ಮಾಜಿ ಸಿಎಂ dv sadananda gowda ಅನ್ನೋ ಪ್ರಶ್ನೆಯಲ್ಲಿ ಮೂಡಿ ಬರ್ತಿದೆ. ಯಾಕಂದ್ರೆ ಮೊನ್ನೆ ಅಂದ್ರು, ನಿನ್ನೆ ಅಂದ್ರು, ಇವತ್ತಂದ್ರು, ಈಗ ಇವತ್ತು ಕೂಡ ನಾಪತ್ತೆ ಆಗೋಗಿದ್ದಾರೆ ಡಿವಿಎಸ್. ಬೆಳ್ಳಂ ಬೆಳಗ್ಗೆ ಸುಳ್ಯಕ್ಕೆ ಹೊರಟರು dv sadananda gowda. Ticket ವಂಚಿತರಾಗಿರೋದ್ರಿಂದ ನನ್ನ ನಿರ್ಧಾರ ಏನು, ನನ್ನ ಮನಸ್ಸಲ್ಲಿರುವಂತಹ ನನ್ನ ಮಾತುಗಳನ್ನೆಲ್ಲ ಮಾಧ್ಯಮದ ಮುಂದೆ ನಾಳೆ ಎಲ್ಲ ಬಿಚ್ಚಿಡ್ತೀನಿ ಅಂತ ಮೊನ್ನೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ನಿನ್ನೆ ಯಾವುದೇ ಸುದ್ದಿಗೋಷ್ಠಿಯನ್ನ ಕರೆದಿರ್ಲಿಲ್ಲ. ಇನ್ನು ಇವತ್ತು ಇದ್ದಕ್ಕಿದ್ದಂತೆ ಸುಳ್ಯಾಗೆ ಹೊರಟಿದ್ದಾರೆ. ಇಂದು ಬೆಳಗ್ಗೆ ಇದ್ದಕ್ಕಿದ್ದಾಗೆ ಊರಿಗೆ ತೆರಳಿದ್ರು ಮಾಜಿ ಸಿಎಂ dv sadananda gowda. ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂತದ್ದು, ಸಾಕಷ್ಟು ಅನುಮಾನ ಕೂಡ ಇರುವಂತದ್ದು ಅವರ ನಿರ್ಧಾರ ಏನು, ಮುಂದಿನ ನಿರ್ಧಾರ. ಸದ್ಯ ಬಿಜೆಪಿಯ ರಾಜ್ಯ ನಾಯಕರು ಅವರ ಮನವೊಲಿಸುವ ಪ್ರಯತ್ನದಲ್ಲಿದ್ದಾರೆ. ಸೊ ಮನವೊಲಿಕೆಗೆ ಬಗ್ಗಿದ್ರ ಅಥವಾ ತಮ್ಮ ಮುಂದಿನ ನಿರ್ಧಾರವನ್ನ ತಿಳಿಸ್ತಾರಾ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಇವತ್ತು ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆನೆ ಊರಿಗೆ ತೆರಳಿದ್ದಾರೆ. ಇವತ್ತು ಸ್ಪಷ್ಟ ನಿರ್ಧಾರವನ್ನ ತೆಗೆದುಕೊಳ್ಳೋದಾಗಿ ನಿನ್ನೆ ತಿಳಿಸಿದ್ರು. ಆದ್ರೆ ಇದ್ದಕ್ಕಿದ್ದಾಗೆ ಊರಿಗೆ ತೆರಳಿದ್ದಾರೆ. ಸೊ ಹೀಗಾಗಿ ಅವರ ನಿರ್ಧಾರ ಏನಾಗಿರಲಿದೆ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಕೂಡ ಇದೆ. ನಿನ್ನೆ ಒಕ್ಕಲಿಗರ ಸಂಘದ ಜೊತೆ ಸಭೆಯನ್ನ ಕೂಡ ನಡೆಸಿದ್ರು. ಇನ್ನು ಸ್ಪಷ್ಟ ನಿರ್ಧಾರಕ್ಕೆ ಹಾಗಾದ್ರೆ ಮಾಜಿ ಸಿಎಂ dv sadananda gowda ಇನ್ನೂ ಬಂದಿಲ್ವಾ? ಪಕ್ಷವನ್ನ ಬಿಡ್ಬೇಕಾ ಅಥವಾ ಬಂಡಾಯ ಎದ್ದೇಳ್ಬೇಕಾ, ಕಾಂಗ್ರೆಸ್ಗೆ ಸೇರ್ಬೇಕಾ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಸ್ಪಷ್ಟ ನಿರ್ಧಾರವನ್ನ ಡಿವಿಎಸ್ ಇನ್ನೂ ಕೂಡ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ. ಸೊ ಹೀಗಾಗಿ ಇವತ್ತು ಬೆಳಗ್ಗೆನೆ ಸುಳ್ಯಾಗೂ ಕೂಡ ಹೊರಟಿದ್ದಾರೆ. ಇವತ್ತು ಏನಾದ್ರೂ ರಾಜಕೀಯ ಬೆಳವಣಿಗೆಗಳು ಆಗಲಿದೆಯಾ? ತಮ್ಮ ಊರಿನಲ್ಲಿ ನಿರ್ಧಾರವನ್ನ ತೆಗೆದುಕೊಂಡು ವಾಪಸ್ ಬೆಂಗಳೂರಿಗೆ ಬಂದು ಸುದ್ದಿಗೋಷ್ಠಿಯನ್ನ ಕರೀತಾರ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಅಥವಾ ರಾಜ್ಯಾಧ್ಯಕ್ಷ ಹಾಗೆ ವಿಪಕ್ಷ ನಾಯಕ ಮನವೊಲಿಕೆಗೆ ಬಗ್ತಾರ ಅನ್ನೋದ್ರ ಕುರಿತಾಗಿ, ಯಾಕಂದ್ರೆ ನಿನ್ನೆ ಅಷ್ಟೇ ವಿಜೇಂದ್ರ ಕೂಡ ಹೇಳ್ತಾ ಇದ್ರು, ಅವರು ಯಾವುದೇ ಕಾರಣಕ್ಕೂ ಪಕ್ಷವನ್ನ ಬಿಡೋದಿಲ್ಲ, ಇನ್ನು ಅಭ್ಯರ್ಥಿ ಪರ ನಿಲ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಹೀಗಾಗಿ ಮನವೊಲಿಕೆಗೆ ಬಗ್ಗಿದ್ದಾರಾ ಅಥವಾ ಇನ್ನು ಗೊಂದಲದಲ್ಲಿದ್ದಾರಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.